ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ದುರ್ಯೋಧನ ಮತ್ತು ಧೃತರಾಷ್ಟ್ರ ಇವರುಗಳು ಇಂದ್ರಪ್ರಸ್ಥವನ್ನು ಹೇಗಾದರೂ ವಶಪಡಿಸ್ಕೊಳ್ಬೇಕು ಅಂತ ಹೇಳಿಬಿಟ್ಟು ಅಜ್ಜನಿಗೂ ಒಂದು ಮಾತು ಹೇಳಿ ವಿದುರನನ್ನು ಇಂದ್ರಪ್ರಸ್ಥಕ್ಕೆ ಕಳಿಸ್ತಾರೆ. ರಾಜದ್ಯೂತವನ್ನು ಆಟ ಆಡಲಿಕ್ಕೆ ಬರಬೇಕು ಅಂಥೇಳಿ ಹೇಳಿ ಕಳಿಸ್ತಾರೆ. ಆಗ ಆ ಧರ್ಮರಾಯ ಕೂಡ ಒಪ್ಕೊಂಡು ಬರ್ತಾನೆ. ಬಂದ ನಂತರ ಅಜ್ಜನನ್ನು ಭೇಟಿ ಆಗ್ತಾನೆ. ಅವ್ರಿಗೆ ಇದೆಲ್ಲ ಇಷ್ಟ ಇರೋದೇ ಇಲ್ಲ. ಯಾಕೆ ಹೀಗೆ ಮಾಡ್ತಾ ಇದೀಯಾ, ನಿನ್ನ ಶತ್ರುಗಳಿಗೆ ನಿನ್ನ ಕೊರಳನ್ನು ನೀನೇ ಕೊಡ್ತಾ ಇದೀಯಲ್ಲ ಅಂತ ಅಂದಾಗ, ಪರವಾಗಿಲ್ಲ, ನಮ್ಮ ರಾಜ್ಯ ಕೋಶಗಳು ಹೋದರೂ ಪರವಾಗಿಲ್ಲ, ಯುದ್ಧ ನಡೀದೇ ಇದ್ದರೆ ಸಾಕು ಅಂತೇಳಿ ಅವನು ಹೇಳ್ತಾನೆ. ಆಗ ಅಜ್ಜ ಈ ಮಾತನ್ನು ಇಷ್ಟಪಡೋದಿಲ್ಲ. ಆನಂತರ ವಿದುರನ ಕಡೆ ತಿರುಗಿಬಿಟ್ಟು ನೀನು ಏನು ಹೇಳ್ತಾ ಇದೀಯಾ ಅಂಥೇಳಿ ವಿದುರನ ಅಭಿಪ್ರಾಯವನ್ನು ಎದುರು ನೋಡ್ತಾರೆ. ಆಗ ವಿದುರ ಹೇಳ್ತಾನೆ, ನಾನು ಕೂಡ ಹಸ್ತಿನಾಪುರಕ್ಕೆ ಬರಬೇಡಿ ಅಂತ ಪಾಂಡವರಿಗೆ ಹೇಳಿದೆ. ಆದರೆ ಯುಧಿಷ್ಠಿರನ ಈ ದಿಟ್ಟತನವನ್ನು ನೋಡಿ ಅವನನ್ನು ಬರಬೇಡ ಅಂತ ಹೇಳೋಕ್ಕೆ ನನಗೆ ಮನಸ್ಸಾಗಲೇ ಇಲ್ಲ. ಶಾಂತಿಯನ್ನು ಸಾಧಿಸಬೇಕು ಅಂದರೆ ಬೇಕಾದರೆ ಅಗ್ನಿ ಪ್ರವೇಶ ಬೇಕಾದರೂ ಮಾಡ್ತೀನಿ ಅಂತಕ್ಕಂಥವನು ಇವನು. ಅವನಿಗೆ ಈ ಆಟ ಸಿದ್ಧಿಸದೇ ಇರಬಹುದು, ಆದರೆ ಅದಕ್ಕಾಗಿ ಅವನು ಈ ಪ್ರಯತ್ನ ಮಾಡ್ತಾ ಇದ್ದಾನಲ್ಲ, ಅದೇ ನನಗೆ ಅಚ್ಚರಿ ಅಂತೇಳಿ ಹೇಳ್ತಾನೆ. ಆ ನಂತರ ಯುಧಿಷ್ಠಿರ ಅಜ್ಜನನ್ನು ಹೇಳ್ತಾನೆ, ಅಜ್ಜ ನನ್ನನ್ನು ದಯವಿಟ್ಟು ಕ್ಷಮಿಸಿ, ನಿಮ್ಮ ಮೇಲೆ ನನ್ನ ತಂದೆಗಿಂತ ಹೆಚ್ಚು ಗೌರವ ಇದೆ, ನನಗೆ ಈ ಭೂಮಿನಲ್ಲಿ ನೀವೇ ದೇವರು ಅಂತ ಕೂಡ ನಾನು ತಿಳ್ಕೊಂಬಿಟ್ಟಿದ್ದೀನಿ. ಹಾಗಾಗಿ ಈಗ ನಿಮ್ಮ ಹತ್ರಕ್ಕೆ ಬಂದಿದ್ದೀನಿ. ದಿನವೂ ನಾವು ಶಾಂತಿ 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 ಅಂದ್ಬಿಟ್ಟು ಶಾಂತಿ ಮಂತ್ರವನ್ನು ಪಠನ ಮಾಡ್ತೀವಿ. ಎಲ್ಲರಿಗೂ ಯುದ್ಧದಲ್ಲಿ ಸಾಯೋದು ಸಮ್ಮತನೇ, ಆದರೆ ಶಾಂತಿಗಾಗಿ ಸಾಯೋಕ್ಕೆ ಒಬ್ಬರೂ ಸಿದ್ಧವಾಗಿಲ್ಲ. ಶಾಂತಿಗಾಗಿ ನಾನು ಸಂಪೂರ್ಣ ತ್ಯಾಗವನ್ನು ಮಾಡಬಹುದು ಅಂತ ನಾನು ಅಂದ್ಕೊಂಡಿದ್ದೀನಿ. ಹೆಸರಿಗೆ ಮಾತ್ರ ಧರ್ಮರಾಜ ಅಂತ ಅನ್ನಿಸ್ಕೊಳ್ಳೋದಲ್ಲ, ವಾಸ್ತವವಾಗಿ ನಾನು ಧರ್ಮರಾಜ ಅಂತ ಅನ್ನಿಸ್ಕೋಬೇಕು. ನಿಮ್ಮ ಸಮಯವನ್ನು ಹೆಚ್ಚು ತಗೊಂಡೆ, ದಯವಿಟ್ಟು ನನ್ನ ಮೇಲೆ ಒಂದು ಅನುಗ್ರಹವನ್ನು ಮಾಡಬೇಕು ನೀವು. ಏನು ಅಂದರೆ, ಏನೇ ಆಗಲಿ ನೀವು ಆಟದಲ್ಲಿ ಮಾತ್ರ ಮಧ್ಯ ಪ್ರವೇಶ ಮಾಡಕೂಡ್ದು ಅಂತೇಳಿ ಹೇಳ್ತಾನೆ. ಆಗ ಅಜ್ಜನಿಗೆ ಒಂಥರ ನಗು ಬರುತ್ತೆ. ಒಣ ನಗೆಯನ್ನು ನಗ್ತಾರವರು, ಅಂದರೆ ನಗಕ್ಕೆ ಮನಸ್ಸಿಲ್ದಿದ್ದರೂ ನಗ್ತಾರೆ. ಎಂತಹ ಅಭಾಸದ ಪ್ರಸಂಗ ತಂದ್ಯಪ್ಪ ನೀನು, ಎಲ್ಲದರಲ್ಲೂ ನಿನಗೂ ದುರ್ಯೋಧನನಿಗೂ ಬಹಳ ಭಿನ್ನತೆ ಇದೆ. ಈ ಆಟದ ಮಧ್ಯದಲ್ಲಿ ನಾನು ಬರಬಾರ್ದು ಅನ್ನೋ ಒಂದು ವಿಷಯದಲ್ಲಿ ಮಾತ್ರ ಇಬ್ಬರು ಒಂದಾಗಿದ್ದೀರಾ. ಒಂದು ಕಡೆ ಬರೀ ಮೋಸ, ಇನ್ನೊಂದು ಕಡೆ ಬರೀ ಧರ್ಮ. ಯುಧಿಷ್ಠಿರ, ನಿನ್ನ ಮೇಲೆ ನನಗೆ ತುಂಬ ಪ್ರೀತಿ ಇದೆ, ಏಕೆಂದರೆ ನೀನು ಧರ್ಮ ಜೀವನದ ಪ್ರತೀಕವಾಗಿದೆಯಾ, ಇದುವರೆಗೂ ಹಾಗೇ ಇದೆಯಾ, ಮುಂದೂ ಕೂಡ ಹಾಗೇ ಇರ್ತೀಯ. ಶಾಂತಿಯನ್ನು ಹುಡುಕ್ತಾ ಇದೆಯಾ, ಶಾಂತಿಗೋಸ್ಕರ ಹೋರಾಡ್ತಾ ಇದೆಯಾ. ಆಯಿತು, ನೀನು ಹೇಳ್ದಾಗೆ ಕೇಳ್ತೀನಿ, ಆಟ ಮುಗಿಯೋವರೆಗೂ ನಾನು ಆಟದ ಮಧ್ಯೆ ಪ್ರವೇಶ ಮಾಡೋದಿಲ್ಲ ಅಂತೇಳಿ ಹೇಳ್ತಾನೆ. ಸರಿ, ಬಂದಿದ್ದವರೆಲ್ಲ ಹೊರಡ್ತಾರೆ. ಹೊರಟ ಮೇಲೆ ತಾತ ಆಕಾಶದ ಕಡೆ ತಲೆ ಎತ್ತಿಬಿಟ್ಟು ಎರಡು ಕೈಯನ್ನು ಎತ್ತುತ್ತಾರೆ. ಓ ದೇವರೇ, ಕುರುಕುಲದ ಈ ಭಾರವನ್ನು ನಾನು ಎಷ್ಟು ದಿನ ಅಂತ ಹೊರಬೇಕಪ್ಪ, ಎಷ್ಟು ದಿನ ಹೊರಬೇಕು ಅಂತ ಕಣ್ಣಲ್ಲಿ ನೀರು ತುಂಬ್ಕೊತಾರೆ.
ಇನ್ನು ಮರುದಿನ ಬೆಳಗಾಗತ್ತೆ. ಯುಧಿಷ್ಠಿರ ದರ್ಬಾರ ಮಂಟಪದಲ್ಲಿ ಹೆಜ್ಜೆ ಇಡ್ತಾನೆ, ಸುತ್ತ ನೋಡ್ತಾನೆ. ಆ ಮಂಟಪದಲ್ಲಿ ತಾವುಗಳು ಹಿಂದೆ ಆನಂದಿಸಿದ್ದ ಗಳಿಗೆಗಳು ಕೂಡ ಅವನಿಗೆ ನೆನಪಾಗುತ್ತೆ. ಅವನು ಮತ್ತು ಅವನ ತಮ್ಮಂದಿರು ಮೊದಲ ಬಾರಿಗೆ ಈ ಮಂಟಪಕ್ಕೆ ಬಂದಿದ್ದು ಅನೇಕ ವರ್ಷಗಳ ಹಿಂದೆ. ಅಂದರೆ ಇಲ್ಲಿದ್ದ ಕೌರವರು ಪಾಂಡುರಾಜನ ಮಕ್ಕಳು ಇವರು ಅಂತ ಅಂಗೀಕರಣ ಮಾಡಿದಾಗ ಆವಾಗ ಅವರಿನ್ನು ಪುಟ್ಟ ಹುಡುಗರಾಗಿರ್ತಾರೆ. ಆದರೆ ಆವತ್ತಿನ ಒಂದು ಆನಂದ ಅವ್ರಿಗೆ ಅಚ್ಚಳಿಯದ ಹಾಗೆ ಮರೆಯದ ಹಾಗೆ ಇರುತ್ತೆ. ಮತ್ತು ಇದೇ ಮಂಟಪದಲ್ಲೇ ಕೂಡ ಹಸ್ತಿನಾಪುರದ ಯುವರಾಜನಾಗಿ ಧರ್ಮನಿಗೆ ಅಭಿಷೇಕ ಆಗಿರುತ್ತೆ. ಎಷ್ಟೊಂದು ವಿಧಿಗಳು ನಡೆದಿರುತ್ತೆ, ಎಷ್ಟೊಂದು ವ್ರತಗಳಾಗಿರುತ್ತೆ. ಅಲ್ಲಿ ಕುರುಕುಲದ ದೊರೆ ಅಂದ್ಬಿಟ್ಟು ಇವನಿಗೆ ಪಟ್ಟಾಭಿಷೇಕ ಆಗಿರುತ್ತೆ. ಆನಂತರ ಇಲ್ಲಿಂದಲೇ ಇಂದ್ರಪ್ರಸ್ಥಕ್ಕೂ ಕೂಡ ಎಲ್ಲರೂ ಜನ ಬೀಳ್ಕೊಟ್ಟಿರ್ತಾರೆ. ಈ ಸಂದರ್ಭಗಳಲ್ಲೆಲ್ಲ ಉತ್ಸಾಹದಿಂದ ಜನ ನೆರೆದಿರ್ತಾರೆ, ತನ್ನನ್ನು ಸ್ವಾಗತ ಮಾಡ್ತಾ ಇರ್ತಾರೆ, ಗೌರವದಿಂದ ತನ್ನ ಕಾಲನ್ನು ಮುಟ್ಟಿ ನಮಿಸ್ತಾ ಇರ್ತಾರೆ. ಕೈಲಾಸ ಪರ್ವತದಿಂದ ಗಂಗಾ ನದಿ ಹರಿಯೋ ಹಾಗೆ ಧರ್ಮದ ಒಂದು ಪ್ರವಾಹ ಈ ಮಂಟಪದಿಂದ ಹರಿದಿರುತ್ತೆ. ಇದೇ ಮಂಟಪ ಈಗ ಪಿತೂರುಗಳಿಗೆ, ಪಾಪಕಾರ್ಯಕ್ಕೆ, ಮೋಸಕ್ಕೆ ಮೂಲಸ್ಥಾನ ಆಗಿದೆಯಲ್ಲ ಅಂತ ಹೇಳಿಬಿಟ್ಟು ಧರ್ಮಜನಿಗೆ ಅನಿಸುತ್ತೆ. ಪವಿತ್ರವಾದ ಅಗ್ನಿಗೆ ಯಜ್ಞ ಪಶು ಬಲಿ ಆಗೋ ಹಾಗೆ ಈಗ ತಾನು ಇಲ್ಲಿ ಬಲಿಯಾಗಲಿಕ್ಕೆ ಬಂದು ನಿಂತಿದ್ದೀನಿ ಅಂತ ಅವನಿಗೆ ಅನಿಸುತ್ತೆ. ಈ ಒಂದು ರಾಜದ್ಯೂತದ ಪರಿಣಾಮವಾಗಿ ನಾವು ಐದು ಜನ ಅಂದರೆ ಪಂಚಪಾಂಡವರು ಮತ್ತು ಅವರ ಕುಟುಂಬ ಕೂಡ ಮುಳುಗು ಹೋಗ್ಬಿಡುತ್ತೋ ಏನೋ. ಆದರೆ ಇಷ್ಟೆಲ್ಲ ಇದ್ದರೂ ಕೂಡ ಅವನ ಮನಸ್ಸಿಗೆ ಒಂದು ರೀತಿಯ ಹಿಗ್ಗು, ಒಂದು ರೀತಿಯ ಆನಂದ ಇರುತ್ತೆ. ಏಕೆಂದರೆ ತನ್ನನ್ನು, ತನ್ನ ತಮ್ಮಂದಿರನ್ನು, ತನ್ನ ಮನೆತನದ ಎಲ್ಲ ಐಶ್ವರ್ಯವನ್ನು ಶಾಂತಿಗೋಸ್ಕರ ತಾನು ಆಹುತಿ ಕೊಡ್ತಾ ಇದ್ದೀನಿ. ಪುರಾತನ ಮಹರ್ಷಿಗಳು ಕೂಡ ಶಾಂತಿ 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 ಅಂದ್ಬಿಟ್ಟು ಅದಕ್ಕೆ ತಮ್ಮ ಪ್ರಾಣಗಳನ್ನು ಅರ್ಪಿಸ್ತಾ ಇದ್ದರು. ಈಗ ಕೂಡ ತಾನು ಯುದ್ಧ ಆಗದೆ ಶಾಂತಿ ಇರಲಿ, ಶಾಂತಿ ನೆಲೆಸಲಿ, ದುರ್ಯೋಧನ ಯುದ್ಧದ ಒಂದು ಮಾತನ್ನು ಎತ್ತದೇ ಇರಲಿ ಅಂದ್ಬಿಟ್ಟು ತಾನು ಇದಕ್ಕೆ ಸಿದ್ಧವಾಗಿ ಬಂದಿದ್ದೀನಿ ಅಂತ ಕೂಡ ಅವನ ಮನಸ್ಸಲ್ಲಿ ಬರುತ್ತೆ. ಮಂಟಪದ ಒಂದು ಪಕ್ಕದಲ್ಲಿ ಹೆಬ್ಬಾಗಿಲಿಗೆ ಎದುರಾಗಿ ಒಂದು ವೇದಿಕೆ ಇರುತ್ತೆ. ಅದರ ಮೇಲೆ ಐದು ಸಿಂಹಪೀಠಗಳಿರುತ್ತೆ. ಮಧ್ಯದ ಎರಡು, ಒಂದು ತಾತನಿಗೆ, ಇನ್ನೊಂದು ಅಂದರೆ ತಾತ ಭೀಷ್ಮನಿಗೆ, ಇನ್ನೊಂದು ಧೃತರಾಷ್ಟ್ರನಿಗೆ. ಇವನಿಗೆ ಹಸ್ತಿನಾಪುರದ ರಾಜ ಅಂತ ಪಟ್ಟಾಭಿಷೇಕ ಮಾಡಿದಾಗ ಇವನು ಈ ನಿಯಮವನ್ನು ಮಾಡಿರ್ತಾನೆ. ಅಂದರೆ ತಾನು ದೊರೆನೇ ಆದರೂ ಕೂಡ ತನಗಿಂತ ಅಜ್ಜ ಮತ್ತು ದೊಡ್ಡಪ್ಪ ಇಬ್ಬರು ದೊಡ್ಡವರು ಅಂತ ಹೇಳಿಬಿಟ್ಟು ಅವರಿಗೆ ಮಧ್ಯದ ಪೀಠಗಳನ್ನು ಅವರಿಗೆ ಅಂತ ಹೇಳಿಬಿಟ್ಟು ನಿಯೋಗ ಮಾಡಿರ್ತಾನೆ. ಅದರ ತರುವಾಯ ಸ್ವಲ್ಪ ದೂರದಲ್ಲಿ ಎರಡೂ ಕಡೆಯೂ ಒಂದೊಂದು ಪೀಠ ಇರುತ್ತೆ. ಒಂದು ದುರ್ಯೋಧನನಿಗೆ, ಇನ್ನೊಂದು ತನಗೆ. ಅವುಗಳ ಪಕ್ಕದಲ್ಲಿ ಸಣ್ಣ ಸಣ್ಣ ಪೀಠಗಳಿರುತ್ತೆ. ಒಂದು ದ್ರೋಣಾಚಾರ್ಯರಿಗೆ, ಇನ್ನೊಂದು ಕೃಪಾಚಾರ್ಯರಿಗೆ. ಏಕೆಂದರೆ ಅವರಿಬ್ಬರು ಕೂಡ ಕುರು ಸಾಮ್ರಾಜ್ಯದ ರಕ್ಷಕರಾಗಿರ್ತಾರೆ. ಇನ್ನು ಸಿಂಹಾಸನದ ಹಿಂದೆ ಪರಿಚಾರಿಕೆಯರು, ಚಾಮರ ಬೀಸೆಯವರು, ಇವರುಗಳೆಲ್ಲ ನಿಂತಿರ್ತಾರೆ. ಎರಡು ಪಕ್ಕಗಳಲ್ಲಿ ಎರಡು ಬಂಗಾರದ ಆಸನಗಳಿರುತ್ತೆ. ಅದರ ಮೇಲೆ ಜಿಂಕೆ ತೊಗಲಿನ ಹಾಸು ಇರುತ್ತೆ. ಅದು ಒಂದು ಕುರುಕುಲದ ಆಚಾರ್ಯರಾದ ಸೋಮದತ್ತರಿಗೆ, ಇನ್ನೊಂದು ಇವರ ಕಡೆ ಆಚಾರ್ಯರಾದಂತಹ ಧೌಮ್ಯರಿಗೆ. ಮತ್ತು ವೇದಿಕೆಯ ಬಲಗಡೆಗೆ ಈ ಸಭೆಗೆ ಬರಬಹುದಾದಂತಹ ಶ್ರೋತ್ರಿಯರಿಗೆ ಕೂತ್ಕೊಳ್ಳೋಕ್ಕೆ ಅಂತ ಜಾಗ, ಎಡಗಡೆಗೆ ಹಸ್ತಿನಾಪುರದ ರಾಜರುಗಳಿಗೆ. ಆದರೆ ಉನ್ನತ ಪದವಿಯ ಕುರು ರಾಜನಿಯರು ಸಿಂಹಪೀಠಕ್ಕೆ ಬರೋ ಮೆರವಣಿಗೆ ಹಿಂದೆ ಬರೋರನ್ನು ಬಿಟ್ಟು ಅವರಿಗೆ ಬೇರೆ ಜಾಗ ಇರುತ್ತೆ. ಸಿಂಹಾಸನದ ಸ್ವಲ್ಪ ದೂರದಲ್ಲಿ ಮಂಟಪದ ಮಧ್ಯದಲ್ಲಿ ಒಂದು ಸ್ವಲ್ಪ ಎತ್ತರದ ವೇದಿಕೆ, ಅದರ ಮೇಲೆ ಒಂದು ದಂತದ ಹಲಗೆ ಇರುತ್ತೆ. ದಾಳವನ್ನು ಉರುಳಿಸ್ಲಿಕ್ಕೆ ಅಂತ ಹೇಳಿಬಿಟ್ಟು ಒಂದು ಹಲಗೆಯನ್ನು ಇಟ್ಟಿರ್ತಾರೆ. ಪಕ್ಕದಲ್ಲಿ ಒಂದು ಬೆಳ್ಳಿಯ ಕರಂಡ ಇರುತ್ತೆ, ಅದರಲ್ಲಿ ಪಗಡೆಯ ದಾಳ ಇರುತ್ತೆ. ಯುಧಿಷ್ಠಿರನಿಗೆ ಒಂದು ರೀತಿಯ ನಗು ಬರುತ್ತೆ. ಶಾಂತಿಗೋಸ್ಕರ ತಾನು ಮಾಡಬೇಕು ಅಂತ ಅಂದ್ಕೊಂಡಿರೋ ಪೂರ್ಣ ತ್ಯಾಗಕ್ಕೆ ಈ ದಾಳಗಳು ಬರೀ ಸಂಕೇತವಾಗಿದೆ ಅಂತ ಅವನಿಗನ್ಸುತ್ತೆ. ಆ ನಂತರ ಬರಲಿರೋ ದುರಂತದ ಭಾವನೆ ಅವನನ್ನು ಮುತ್ಕೊಳ್ಳುತ್ತೆ. ತನ್ನ ತಮ್ಮಂದಿರ ಐಶ್ವರ್ಯ ಎಲ್ಲವನ್ನೂ ತಾನು ದೋಚ್ತಾ ಇದ್ದೀನಿ ಅನಿಸುತ್ತೆ. ಭೀಮನ ಕಡೆಗೆ ನೋಡ್ತಾನೆ, ಎಷ್ಟು ಧೀರ, ಎಷ್ಟು ಉದಾರನಾದವನಿವನು, ಎಲ್ಲ ಆಪತ್ತಿನಲ್ಲೂ ಕೂಡ ನನ್ನನ್ನು ಯಾವತ್ತೂ ಕೈ ಬಿಡದೆ ಹಿಡ್ಕೊಂಡಿದ್ದಾನೆ. ಈಗ ನೋಡಿದ್ರೆ ಅವನ ಮುಖ ಉಬ್ಬಿಕೊಂಡಿದೆ, ಕಣ್ಣು ಸಿಟ್ಟಿನಿಂದ ಕೆಂಪಾಗಿವೆ. ಇನ್ನು ಅರ್ಜುನ, ನಕುಲ, ಸಹದೇವ ಇವರು ನೆಲದ ಮೇಲಿಂದ ತಮ್ಮ ಕಣ್ಣನ್ನು ಮೇಲಕ್ಕೆ ಎತ್ತುತ್ತಾನೇ ಇಲ್ಲ, ಕೆಳಗಡೆನೆ ತಲೆ ಬಗ್ಗಿಸಿ ನಿಂತುಬಿಟ್ಟಿದ್ದಾರೆ. ಅಣ್ಣನ ಮೇಲೆ ಭಕ್ತಿಯನ್ನು ತೋರ್ಸೋಕ್ಕೆ ತಮ್ಮ ಸ್ವಭಾವ ಸಂಕಲ್ಪ ಎಲ್ಲವನ್ನು ಸಮರ್ಪಣೆ ಮಾಡಿಬಿಟ್ಟಿದ್ದಾರೆ. ಸಹಜವಾಗಿ ಅವರಿಗೆ ಬಹಳ ದುಃಖವಾಗಿದೆ. ಏಕೆಂದರೆ ಯಾವಾಗಲೂ ಅವರ ಸುಖವನ್ನೇ ಬಯಸಿದ್ದವನು ತಾನು ಈಗ ನೋಡಿದ್ರೆ ದುರದೃಷ್ಟದ ಭಾರವನ್ನು ಅವ್ರ ಮೇಲೆ ಹಾಕಲಿಕ್ಕೆ ಸಿದ್ಧವಾಗಿ ನಿಂತ್ಕೊಂಡಿದ್ದೀನಿ. ಇನ್ನು ತಾಯಿ ಕುಂತಿಯನ್ನು ರಕ್ಷಣೆ ಮಾಡೋದು ಕೂಡ ಅವನ ಪರಮ ಕರ್ತವ್ಯ, ಹಾಗೆ ಪಾಂಚಾಲಿಯನ್ನು ಸುಖವಾಗಿ ಇಡೋದು ಕೂಡ. ಆದರೆ ಈಗ ತಾನೇ ಒಂದು ಪ್ರಸಂಗವನ್ನು ತಂದೊಡ್ತಾ ಇದ್ದಾನೆ. ಇದರಿಂದ ಅವರಿಗೆ ಎಷ್ಟು ದುಃಖ ಆಗುತ್ತೋ, ಎಷ್ಟು ಸಂಕಟ ಆಗುತ್ತೋ ಗೊತ್ತಿಲ್ಲ. ಇಷ್ಟೆಲ್ಲ ಗೊತ್ತಿದ್ದರೂ ಕೂಡ ಅವನಿಗೆ ಅದರ ಚಿಂತೆ ಇರೋದಿಲ್ಲ. ಸತ್ಯಕ್ಕೋಸ್ಕರ, ಸತ್ಯವಾಗಿ ಬಾಳೋಕ್ಕೋಸ್ಕರ ಋಷಿಮುನಿಗಳು ಸಾವನ್ನು ಕೂಡ ಎದುರಿಸಿದ್ದಾರೆ. ಪುರಾತನ ಮಹರ್ಷಿಗಳಾದಂತಹ ದಧೀಚಿಗಳು ರಾಕ್ಷಸರ ವಿನಾಶಕ್ಕೋಸ್ಕರ ದೇವತೆಗಳಿಗೆ ತಮ್ಮ ಬೆನ್ನುಮೂಳೆಯನ್ನೇ ಕೊಟ್ಟಿರ್ತಾರೆ. ತಪಸ್ಸಿನ ಬೆಂಕಿಯಲ್ಲಿ ಪ್ರವೇಶ ಮಾಡದೆ ಏನೂ ಸಾಧ್ಯ ಆಗೋಕ್ಕೆ ಸಾಧ್ಯ ಇಲ್ಲ. ತಾನು ಆಹ್ವಾನಿಸ್ತಾ ಇರೋ ಈ ಕಷ್ಟ ಎಲ್ಲನೂ ತನಗೆ ಸಿಗೋ ಶಾಂತಿ ವಿಜಯದ ಮುಂದೆ ಅಲಭ್ಯವಾದದ್ದು. ಲಾಭದ ಬೆಲೆಗೆ ಹೋಲಿಸಿದ್ರೆ ಈ ತಾನು ತ್ಯಾಗ ಮಾಡ್ತಾ ಇರೋದು ಒಂದು ಗುಲ್ಗಂಜಿಯಷ್ಟು ಮಾತ್ರ ಅಂತ ಅವನು ತನಗೆ ತಾನೇ ಸಮಾಧಾನ ಮಾಡಿಕೊಳ್ತಾನೆ.
ಇನ್ನು ಇವನು ಬಂದಿದ್ದನ್ನು ನೋಡಿ ಅಲ್ಲಿದ್ದ ರಾಜರುಗಳೆಲ್ಲ ಕೈ ಜೋಡಿಸಿ ಮುಗೀತಾರೆ. ಕೆಲವರು ನೆಲಕ್ಕೆ ತಲೆಬಾಗಿ ಅವನಿಗೆ ವಂದಿಸ್ತಾರೆ. ಅದರಲ್ಲಿ ಕೆಲವರು ತುಂಬ ದುಃಖದಿಂದ ಇರ್ತಾರೆ. ಇನ್ನು ಕೆಲವರು ದುರ್ಯೋಧನನ ಜೊತೆ ಸೇರಿಕೊಂಡು ತಮ್ಮ ವಿಜಯದ ಒಂದು ಆನಂದವನ್ನು ಬಚ್ಚಿಡಲಾರದೆ ನಸುನಗ್ತಾ ಇರ್ತಾರೆ. ದುರ್ಯೋಧನ ಗೆಲ್ತಾನಲ್ಲ, ಆ ಇಂದ್ರಪ್ರಸ್ಥದ ಐಶ್ವರ್ಯದಲ್ಲಿ ತಮಗೂ ಒಂದು ಪಾಲು ಸಿಕ್ಕುತ್ತೇನೋ ಅಂತವರೆಲ್ಲ ಕಾತುರದಿಂದ ಕಾಯ್ತಾ ಇರ್ತಾರೆ. ವಾತಾವರಣದಲ್ಲಿ ಒಂದು ರೀತಿಯ ಬಿಗುವು ಇರುತ್ತೆ. ಮುಂದೆ ಬರೋದರ ಒಂದು ಆಗಮನ ಅವ್ರಿಗೆ ಈಗಲೇ ಗೊತ್ತಾಗಿದೆ ಅಂತ ಅನ್ನಿಸ್ತಿರುತ್ತೆ. ಅಷ್ಟೊತ್ತಿಗೆ ದುರ್ಯೋಧನ, ದುಶ್ಯಾಸನ, ಕರ್ಣ, ಶಕುನಿ ಇವರೆಲ್ಲ ಮುಂದೆ ಬರ್ತಾರೆ. ಪಾಂಡವರನ್ನು ಸ್ವಾಗತ ಮಾಡ್ತಾರೆ. ದುರ್ಯೋಧನನ ವಂದೆಗಳನ್ನು ವಂದನೆಗಳನ್ನು ಅರ್ಪಣೆ ಮಾಡಿದಾಗ ಯುಧಿಷ್ಠಿರ ಅವನನ್ನು ಅಪ್ಪಿಕೊಳ್ತಾನೆ. ತಮ್ಮ ದೇವತೆಗಳು ನಿನಗೆ ಉತ್ತಮವಾದ ಫಲವನ್ನು ಕರುಣಿಸಲಿ ಅಂತ ಹೇಳ್ಬಿಟ್ಟು ಆಶೀರ್ವಾದ ಮಾಡ್ತಾನೆ. ಆಚಾರ್ಯ ಸೋಮದತ್ತರು ಮತ್ತು ಆಚಾರ್ಯ ಧೌಮ್ಯ ಇವರು ಸೂಕ್ತ ಮಂತ್ರಗಳನ್ನು ಹೇಳ್ತಾರೆ. ಶಾಸ್ತ್ರೀಯವಾಗಿ ಅವರನ್ನು ಸ್ವಾಗತ ಮಾಡ್ತಾರೆ. ಯುಧಿಷ್ಠಿರ ಮತ್ತು ಅವನ ತಮ್ಮಂದಿರು, ದುರ್ಯೋಧನ ಮತ್ತು ಅವನ ಬೆಂಬಲಿಗರು ಹಿರಿಯರ ಆಗಮನಕ್ಕೋಸ್ಕರ ಬಾಗಿಲ ಹತ್ತಿರಕ್ಕೆ ಹೋಗ್ತಾರೆ. ಕೌರವರು, ದುರ್ಯೋಧನನು, ಅವನ ತಮ್ಮಂದಿರು, ಪಂಚಪಾಂಡವರು ಇಷ್ಟು ಜನನನ್ನು ಇಷ್ಟು ಸುಲಭವಾಗಿ ನಾವು ಬಲೆಗೆ ಹಾಕ್ಕೊಂಡ್ವಿ ಅಂದ್ಬಿಟ್ಟು ಸಂತೋಷ ಪಡ್ತಾ ಇರ್ತಾರೆ. ಆದರೆ ಯುಧಿಷ್ಠಿರನಿಗೂ ಕೂಡ ತನ್ನೊಳಗೆ ನಗು ಬರ್ತಾ ಇರುತ್ತೆ. ತಮ್ಮ ಕುತಂತ್ರನೇ ಯುಧಿಷ್ಠಿರನ ಅವಕಾಶ ಅನ್ನೋದು ಅವ್ರಿಗೆ ಗೊತ್ತಿರೋದಿಲ್ಲ. ದುರ್ಯೋಧನನ ಪಕ್ಕದಲ್ಲಿ ಅವನು ನಿಲ್ಲಬೇಕಾಗಿ ಬರುತ್ತೆ. ಆಟನೇ ಇಲ್ಲದೆ ಶಾಂತಿ ಗಳಿಸೋಕ್ಕೆ ಒಂದು ಕಡೆಯ ಪ್ರಯತ್ನವನ್ನು ಮಾಡೋಣ ಅಂತ ಹೇಳ್ಬಿಟ್ಟು ಯುಧಿಷ್ಠಿರ ಅಂದ್ಕೊಳ್ತಾನೆ. ಈ ಆಟವನ್ನು ಆಡೋದು ಅಷ್ಟೊಂದು ಅಗತ್ಯನ, ಆಡಲೇಬೇಕಾ ಅಂತ ದುರ್ಯೋಧನನನ್ನು ಮನವೊಲಿಸೋನ ಹಾಗೆ ಯುಧಿಷ್ಠಿರ ಕೇಳ್ತಾನೆ. ಅದು ಅಲ್ಲದೆ ಶಾಂತಿಯನ್ನು ಸಾಧಿಸಬಹುದಲ್ವಾ ಅಂತ ಕೂಡ ಕೇಳ್ತಾನೆ. ಆಟದಲ್ಲಿ ಏನು ತಪ್ಪು ಅಣ್ಣ, ನೀನು ಯಾಕೆ ಹಾಗೆ ಅನ್ಕೊತಿದೀಯಾ ಅಂತ ಹೇಳಿಬಿಟ್ಟು ದುರ್ಯೋಧನ ಅಣ್ಣನನ್ನು ಕೇಳ್ತಾನೆ. ಆಗ ಯುಧಿಷ್ಠಿರ ಹೇಳ್ತಾನೆ, ನೋಡು, ಈ ಆಟ ಇರೋದೇ ಮೋಸದ ಮೇಲೆ, ಇದನ್ನು ಆಡೋದಕ್ಕಿಂತ ಯುದ್ಧ ಮಾಡೋದೇ ಒಳ್ಳೆಯದಲ್ವಾ, ಈ ಜೂಜು ನಮ್ಮ ಸ್ನೇಹವನ್ನು ಹಾಳು ಮಾಡುತ್ತಲ್ವಾ ಅಂತ ಹೇಳಿದಾಗ ಯುಧಿಷ್ಠಿರನ ಮಾತಿಗೆ ಶಕುನಿ ಹೇಳ್ತಾನೆ, ಅಲ್ಲ, ನಿನಗೆ ಪಗಡೆ ಆಡೋಕ್ಕೆ ಹೆದರಿಕೆನೇನು? ಹೆದರಿಕೆ ಆದರೆ ಬೇಡ ಬಿಡು, ಇದು ರಾಜರ ಆಟ ಅಂತ ಹೇಳಿದಾಗ ಯುಧಿಷ್ಠಿರ ಅವನ ಕಡೆ ನೋಡಿ ಕನಿಕರಿಸೋನ ಹಾಗೆ ಮಾಡಿ ಮುಗುಳ್ನಗೆ ನಗ್ತಾನೆ. ಶಕುನಿ ಎಷ್ಟೇ ವಿವೇಕಶಾಲಿ ಆಗಿದ್ದರೂ ಕೂಡ ಈ ಪಗಡೆಕಾಯನ್ನು ಮುಟ್ಟಿದ್ರೆ ಮೂರ್ಖನಾದರೂ ಆಗ್ತಾನೆ ಅಥವಾ ಮೋಸಗಾರನಾದರೂ ಆಗ್ತಾನೆ. ನಾವು ಈ ಆಟ ಆಡೋದು ಬೇಡ, ಅಂತಾನೆ. ಆಗ ಶಕುನಿ ಇವನನ್ನು ಅವಮಾನ ಮಾಡೋನ ಹಾಗೆ ರಾಜರ ಕಡೆಗೆ ತಿರುಗ್ತಾನೆ. ಇಡೀ ಪ್ರದರ್ಶನದ ಯಜಮಾನ ತಾನೇನೋ ಅನ್ನೋವನ ಹಾಗೆ ಹೇಳ್ತಾನೆ, ನೋಡಿ, ಈ ಜ್ಯೇಷ್ಠ ಈ ಕ್ರೀಡೆಯನ್ನು ಯಾಕೆ ಆಡೋಕ್ಕೆ ಒಪ್ತಾ ಇಲ್ಲ ಅಂತ ನಿಮಗೆ ಸುಲಭವಾಗಿ ಗೊತ್ತಾಗ್ತಾ ಇಲ್ಲ ಅಲ್ವಾ? ಈಗ ನಾನು ಹೇಳ್ತೀನಿ ಕೇಳಿ. ತನ್ನ ಜೀವನದಲ್ಲಿ ಮೊಟ್ಟ ಮೊದಲ ಬಾರಿಗೆ ಐಶ್ವರ್ಯ ಗಳಿಸಿದ್ದು ಇವನು ರಾಜಯಾಗದಲ್ಲಿ, ನಿಮಗೆಲ್ಲರಿಗೂ ಗೊತ್ತೇ ಇದೆ ಅದು. ಅದನ್ನು ಬಿಟ್ಕೊಡೋಕ್ಕೆ ಇವನಿಗಿಷ್ಟ ಇಲ್ಲ ಅಂತ ಹೇಳ್ತಾನೆ. ಆಗ ಅವನ ಮಾತನ್ನು ಕೇಳಿ ಕೆಲವು ರಾಜರು ಅವಮಾನ ಮಾಡೋ ರೀತಿಯಲ್ಲಿ ಗಹಗಹಿಸಿ ನಗ್ತಾರೆ. ಆಮೇಲೆ ಯುಧಿಷ್ಠಿರನ ಕಡೆಗೆ ತಿರುಗಿ ಹೇಳ್ತಾರೆ, ರಾಜ, ನಿನ್ನ ಐಶ್ವರ್ಯವನ್ನು ನೀನೇ ಇಟ್ಕೊಪ್ಪ, ನಮಗೇನು ಕೊಡಬೇಕಾಗಿಲ್ಲ. ಈ ಸವಾಲನ್ನು ಎದುರಿಸೋಕ್ಕೆ ನಿನಗೆ ಅಂಜಿಕೆ ಆದರೆ ನೀನೇನು ಆಟ ಆಡಬೇಡ ಅಂತ ಹೇಳ್ತಾರೆ. ಈ ಮಾತನ್ನು ಕೇಳಿ ಶಕುನಿ ಕೂಡ ತಿರಸ್ಕಾರದಿಂದ ನಗುತ್ತಾನೆ. ದುರ್ಯೋಧನನ ಗೆಳೆಯರು ಕೂಡ ಅದಕ್ಕೆ ಅಪಹಾಸ್ಯ ಮಾಡಿಕೊಂಡು ನಗುತ್ತಾರೆ. ಯುಧಿಷ್ಠಿರ ಶಕುನಿಯ ಈ ಚುಚ್ಚು ಮಾತನ್ನು ಕಿವಿಗೆ ಹಾಕ್ಕೊಳ್ಳೋದಿಲ್ಲ. ಹೇಳ್ತಾನೆ ಅವನು, ಶಕುನಿ, ನೀನು ತಪ್ಪು ತಿಳ್ಕೊಂಡಿದ್ದೀಯಾ, ನನಗೆ ಭಯ ಇಲ್ಲ. ನನಗಿರೋ ಅಂಜಿಕೆ ಏನು ಅಂದರೆ ಅಧರ್ಮವನ್ನು ಮಾಡಬಾರ್ದು ಅಷ್ಟೇ. ಐಶ್ವರ್ಯದ ಪರ್ವೆ ನನಗಿಲ್ಲ. ನೀವು ಹೇಳ್ತಾ ಇದ್ದೀರಲ್ಲ, ಇದೆಲ್ಲ ಒಂದು ಅಸಂಬದ್ಧವಾದ ಪ್ರಲಾಪ ಅಷ್ಟೇ. ಕುರುಕುಲದ ಪೂಜ್ಯ ಪ್ರಭುಗಳು ಈ ಆಟವನ್ನು ಆಡಬೇಕು ಅಂತ ನನಗೆ ಅಪ್ಪಣೆ ಮಾಡಿದರೆ ನಾನು ಆಡ್ತೀನಿ. ನಾವಿಬ್ಬರೂ ಕೂಡಿ ಆಟವನ್ನು ನಿಲ್ಲಿಸಬೇಕು ಅಂತ ದೊರೆಯನ್ನು ಕೇಳಿದ್ರೆ ನಿಂತಿತ್ಕೊಳ್ಳುತ್ತೆ ಆಟ, ಹಾಗೂ ನಿಲ್ಲಿಸಬಹುದು ಅಂತಾನೆ. ಆಗ ದುರ್ಯೋಧನ ಹೇಳ್ತಾನೆ, ಅಣ್ಣ, ನಂದೊಂದು ವಿನಂತಿ ಇದೆ. ನಾನು ತುಂಬ ಅಸಡ್ಡೆಯ ಆಟಗಾರ, ನಾನು ಚೆನ್ನಾಗಿ ಆಡೋನಲ್ಲ, ಹಾಗಾಗಿ ನನ್ನ ಪರವಾಗಿ ನಮ್ಮ ಅವ ಶಕುನಿ ಆಡ್ತಾನೆ ಅಂತೇಳಿ ಹೇಳಿದಾಗ ಯುಧಿಷ್ಠಿರನಿಗೆ ಇದೆಲ್ಲ ಗೊತ್ತೇ ಇರುತ್ತೆ. ಶಕುನಿ ಐಂದ್ರಜಾಲಿಕ ಥರದ ಆಟಗಾರ ಅವನು, ಅವನೇ ತನ್ನ ಎದುರುಗಡೆಗೆ ಆಟ ಆಡೋದು. ಇಂದ್ರಪ್ರಸ್ಥವನ್ನು ಬಿಟ್ಕೊಡೋದೇ ಆದರೆ ಈಗ ಅತಿ ಶೀಘ್ರ ಹಾಗೆ ಆಗತ್ತೆ ಅಂತ ಕೂಡ ಅಂದ್ಕೊಳ್ತಾನೆ. ಆದರೂ ಕೂಡ ಹೇಳ್ತಾನೆ, ತಮ್ಮ ದುರ್ಯೋಧನ, ಹೀಗೆ ಒಬ್ಬನಿಗೆ ಬದಲು ಇನ್ನೊಬ್ಬ ಈ ಆಟ ಆಡೋದನ್ನು ನಾನು ಯಾವತ್ತೂ ಕೇಳೇ ಇಲ್ಲ. ನೀನೇ ಆಡಬೇಕು, ನೀನೇ ಬಾಜಿ ಕಟ್ಟಬೇಕು ಅಂತೇಳಿ ಹೇಳ್ತಾನೆ. ಆಗ ಶಕುನಿ ದುರ್ಯೋಧನನ ಸಹಾಯಕ್ಕೆ ಬರುತ್ತಾನೆ. ದುರ್ಯೋಧನ ಹೇಳಿದರೆ ನನಗೇನು ತಪ್ಪು ಕಾಣಿಸ್ತಾ ಇಲ್ಲಪ್ಪ, ನೋಡು, ನಿನ್ನ ಐಶ್ವರ್ಯವನ್ನು ಬಿಟ್ಕೊಡೋದನ್ನು ತಪ್ಪಿಸ್ಕೋಬೇಕು ಅಂತ ನೀನು ಈ ಥರ ಮಾತಾಡಬೇಡ, ಅದಕ್ಕೇನಾದರೂ ನೆಪ ಹುಡುಕ್ತಿದ್ಯಾ ಅನಿಸುತ್ತೆ. ಆಯಿತು ಬಿಡು, ನಿಂಗೆ ಆಟ ಬೇಡ ಅಂದರೆ ಬೇಡ, ಸ್ಪಷ್ಟವಾಗಿ ಹೇಳಿಬಿಡು ಅಂತ ಹೇಳ್ತಾನೆ. ಹೇಳ್ಕೊತಾನೆ, ನಗುತ್ತಾನೆ. ದುರ್ಯೋಧನ ದುಶ್ಯಾಸನರು ಕೂಡ ತುಂಬ ಅವಹೇಳನ ಮಾಡೋ ಹಾಗೆ ನಗುತ್ತಾರೆ. ಶಕುನಿಗೆ ಚೆನ್ನಾಗಿ ಗೊತ್ತಿರುತ್ತೆ ಯುಧಿಷ್ಠಿರ ಆಟದಿಂದ ಹಿಂದಕ್ಕೆ ಹೋಗೋದಿಲ್ಲ, ಸರದ ಆಟದಿಂದ ಅಂದರೆ ಅವನನ್ನು ಎಲ್ಲರೂ ಹೇಡಿ ಅಂತಾರೆ. ಕ್ಷಾತ್ರ ಸಂಪ್ರದಾಯದಲ್ಲಿ ಅವಮಾನಕರ ಅಂದ್ಬಿಟ್ಟು ಅವನು ಬಾಹಿರ ಆಗ್ತಾನೆ. ಇದೆಲ್ಲ ಗೊತ್ತಿದ್ದು ಶಕುನಿ ಮುಂದುವರಿಸ್ತಾನೆ, ನೋಡು, ನನ್ನ ಕೂಡ ಆಡೋದಾದರೆ ನಿನಗೆ ಮೋಸ ಆಗುತ್ತೆ ಅಂತ ನೀನು ಭಾವಿಸಿದ್ಯೇನೋ, ಸರಿ ಹಾಗಾದರೆ ಬೇಡ ಬಿಡು, ಆಟ ಬೇಡ ಅಂತೇಳಿ ಹೇಳಿದಾಗ ಯುಧಿಷ್ಠಿರ ಹೇಳ್ತಾನೆ, ನಾನು ಆಗಲೇ ಹೇಳಿದ್ನಲ್ಲ, ಕುರು ಸಾರ್ವಭೌಮ ನೀನು ಆಟಕ್ಕೆ ಬಾ ಅಂತ ಕರೆದ್ರು ಬಂದಿದ್ದೀನಿ, ನಾನು ಆಟ ಆಡ್ತೀನಿ ಅಂತ ಹೇಳಿಬಿಟ್ಟು ಧರ್ಮರಾಯ ಹೇಳ್ತಾನೆ. ಅಷ್ಟರಲ್ಲಿ ಹಿರಿಯರಾದಂತಹ ಪೂಜ್ಯ ತಾತ ಮತ್ತು ಧೃತರಾಷ್ಟ್ರ ಬಂದರು ಅನ್ನೋ ಸೂಚನೆಯಾಗಿ ಒಂದು ಶಂಖದ ಧ್ವನಿ ಕೇಳುತ್ತೆ. ಬಂಗಾರದ ತುದಿಯ ಅಡಿಗಳನ್ನು ಇಟ್ಕೊಂಡು ದ್ವಾರಪಾಲಕರು ಬರ್ತಾರೆ. ಎರಡು ಬಾಗಿಲಿನ ಪಕ್ಕದಲ್ಲಿ ನಿಂತ್ಕೊಳ್ತಾರೆ. ಹಿರಿಯರಿಬ್ಬರು ಸಭಾಭವನಕ್ಕೆ ಪ್ರವೇಶ ಮಾಡ್ತಾರೆ. ಶ್ರೋತ್ರಿಯರೆಲ್ಲ ಅವರನ್ನು ಆಶೀರ್ವಾದ ಮಾಡ್ತಾರೆ. ಕೆಲವರು ಕೈ ಬಾಗ್ತಾರೆ, ಕೈ ಮುಗಿದು ತಲೆ ಬಾಗ್ತಾರೆ. ಇನ್ನು ಮಂತ್ರಿ ಸಂಜಯ ಕುರುಡು ದೊರೆಯನ್ನು ಕರ್ಕೊಂಡು ಬರ್ತಾನೆ. ಆಮೇಲೆ ದ್ರೋಣಾಚಾರ್ಯ, ಕೃಪಾಚಾರ್ಯ, ಅಶ್ವತ್ಥಾಮ ಎಲ್ಲರೂ ಬರ್ತಾರೆ. ಆಮೇಲೆ ಕುರುಗಳ ಅನೇಕ ರಾಜರುಗಳು ಕೂಡ ಬರ್ತಾರೆ. ತಾತ ಒಂದು ಸತಿ ಸಭಾಭವನವನ್ನು ಎಲ್ಲ ಕಡೆಯೂ ನೋಡ್ತಾನೆ. ಅವನ ಮುಖ ಕಠಿಣವಾಗಿರುತ್ತೆ. ಏಕೆಂದರೆ ಬಂದಿದ್ದ ರಾಜರುಗಳು ಅನೇಕರು ಕತ್ತಿಯನ್ನು ಇಟ್ಕೊಂಡಿರ್ತಾರೆ, ಎಂದೂ ಹೀಗೆ ಮಾಡಿರೋದಿಲ್ಲ. ಅಂದರೆ ಶಕುನಿ ಸಿದ್ಧವಾಗಿದ್ದಾನೆ, ತಾನೇನಾದರೂ ಮಧ್ಯಪ್ರವೇಶ ಮಾಡಿದ್ರೆ ತನ್ನನ್ನು ಎದುರಿಸೋಕ್ಕೆ ಅಂತ ಹೇಳಿಬಿಟ್ಟು, ಜೊತೆಗೆ ಈ ಕುರುಗಳ ಕತ್ತಿಯನ್ನು ಮುಗಿಸೋಕ್ಕೂ ಕೂಡ ಎಲ್ಲ ರಾಜರು ಕತ್ತಿಯನ್ನು ಇಟ್ಕೊಂಡು ಬಂದಿದ್ದಾರೆ ಅನ್ನೋದು ಭೀಷ್ಮನಿಗೆ ಸ್ಪಷ್ಟವಾಗುತ್ತೆ. ಇನ್ನು ಪಾಂಡವರ ಐದು ಜನವು ತಾತನಿಗೆ ಮತ್ತು ಆ ಕುರುದೊರೆಗೂ ಕೂಡ ಸಾಷ್ಟಾಂಗ ನಮಸ್ಕಾರ ಮಾಡ್ತಾರೆ. ಆಮೇಲೆ ದುರ್ಯೋಧನ, ದುಶ್ಯಾಸನ, ಕರ್ಣ, ಶಕುನಿ ಇವರು ಕೂಡ ನಮಸ್ಕಾರವನ್ನು ಮಾಡ್ತಾರೆ. ಯುಧಿಷ್ಠಿರ ನಮಸ್ಕಾರ ಮಾಡಿದಾಗ ತಾತ ಅವನನ್ನು ನೆಲದಿಂದ ಮೇಲಕ್ಕೆತ್ತಿ ಅಪ್ಪಿಕೊಳ್ತಾರೆ, ತಲೆಯನ್ನು ಮೂಸ್ತಾರೆ. ರಾಜರು ಅನೇಕರು ಈ ಅಭಿಮಾನದ ಕುರುಹನ್ನು ನೋಡಿ ಬೆರಗಾಗ್ತಾರೆ. ತಾತ ಈ ವಿಷಯದಲ್ಲಿ ನಡುವೆ ಪ್ರವೇಶ ಮಾಡೋದಿಲ್ಲ ಅಂತ ಅವ್ರಿಗೆ ಹೇಳಿದ್ದಾಗಿರುತ್ತೆ. ಈಗ ನೋಡಿದ್ರೆ ಈ ಥರ ಯುಧಿಷ್ಠಿರನನ್ನು ಒಪ್ಕೊತಾ ಇದ್ದಾರಲ್ಲ, ಇದಕ್ಕೂ ಅದಕ್ಕೂ ತಾಳಮೇಳ ಇಲ್ವಲ್ಲ ಅಂತ ಅವ್ರು ಅಂದ್ಕೊಳ್ತಾರೆ. ಯುಧಿಷ್ಠಿರನ ಈ ಧೀರ ಸಂಕಲ್ಪವನ್ನು ನೋಡಿ ಅಜ್ಜ ಮೆಚ್ಕೊಂಡಿರ್ತಾರೆ. ಶಾಂತಿಗೋಸ್ಕರ ತನ್ನನ್ನು, ತನ್ನ ಕುಟುಂಬವನ್ನು ಆಹುತಿ ಕೊಡೋಕ್ಕೆ ಯಾರು ತಾನೇ ಸಿದ್ಧವಾಗಿರ್ತಾರೆ. ಅಂಥದ್ರಲ್ಲಿ ಕುರುವಂಶದಲ್ಲಿ ಧರ್ಮವನ್ನು ಏನೇ ಬರಲಿ ಎತ್ತಿ ಹಿಡಿಯೋಕ್ಕೆ ಒಬ್ಬನಾದರೂ ಇದನ್ನಲ್ಲ ಅಂದ್ಬಿಟ್ಟು ಅಜ್ಜನಿಗೆ ಅವನ ಮೇಲೆ ಬಹಳ ಒಂದು ರೀತಿಯ ಸಂತೋಷನೂ ಆಗುತ್ತೆ, ಅವನ ಮೇಲೆ ಒಂದು ಅಭಿಮಾನನೂ ಕೂಡ ಇರುತ್ತೆ. ಹಿರಿಯರು ತಮ್ಮ ಪೀಠಗಳ ಮೇಲೆ ಕೂತ್ಕೊತಾರೆ. ಶ್ರೋತ್ರಿಯರು ಕೂಡ ಆಶೀರ್ವಾದ ಮಂತ್ರಗಳನ್ನು ಹೇಳ್ತಾರೆ. ತಮಗಾಗಿ ಕಾದಿರಿಸಿರೋ ಕಡೆ ಉಳಿದಂತಹ ಉನ್ನತ ಸ್ಥಾನದ ರಾಜರುಗಳೆಲ್ಲ ಕೂತ್ಕೊತಾರೆ. ಇನ್ನು ಮಂತ್ರಿ ವಿದುರ ಮತ್ತು ಮಂತ್ರಿ ಸಂಜಯ ಇವರುಗಳು ಯಾವಾಗಲೂ ಅವರು ಎಲ್ಲಿ ಕೂತ್ಕೊತಿದ್ರೋ ಆ ಜಾಗಕ್ಕೆ ಹೋಗಿ ಕೂತ್ಕೊತಾರೆ. ಅಂದರೆ ಒಬ್ಬರು ತಾತನ ಕಾಲ ಹತ್ತಿರ, ಇನ್ನೊಬ್ಬರು ಧೃತರಾಷ್ಟ್ರನ ಕಾಲ ಹತ್ತಿರ ಕೂತ್ಕೊತಾರೆ. ತಾತ ಮತ್ತು ಧೃತರಾಷ್ಟ್ರ ರಾಜ್ಯನ ಅಪ್ಪಣೆಯನ್ನು ಪಡ್ಕೊಂಡು ವಿದುರ ಘೋಷಣೆ ಮಾಡ್ತಾನೆ. ತಾತ ಮತ್ತು ಪ್ರಭು ಇಬ್ಬರು ಅಪ್ಪಣೆ ಕೊಡ್ತಾ ಇದ್ದಾರೆ, ಇನ್ನು ಆಟವನ್ನು ಪ್ರಾರಂಭ ಮಾಡಿ ಅಂತೇಳ್ಬಿಟ್ಟು ಹೇಳ್ತಾರೆ. ಆಟ ಪ್ರಾರಂಭ ಆಗತ್ತೆ. ಸದ್ಯಕ್ಕೆ ಕಥೆಯನ್ನು ಮುಕ್ತಾಯ ಮಾಡಿರ್ತೀನಿ. ನಮಸ್ಕಾರ.